ರೀ.
ಏನ ಎದಕ್ ಹೋದ್ರಾತದೆ?
ಅಲ್ಲಿ ನೋಡ್ರಿ ಅಲ್ಲಿ.
ಹಾ ಅಪ್ಪ, ಅವ ಬರ್ರಿ, ಎಲ್ಲಿ ಹೇಳ್ತಾರೆ, ಬರ್ರಿ ಹೊಳ ಬರ್ರಿ. ತಂಗಿ ಆರಾಮದಿಲ್ಲ?
ಹ್ಞೂ ಅಣ್ಣ, ನೀ ಆರಾಮಿದ್ದಿ?
ಹಾ, ನಾನು ಆರಾಮದೀನಿ, ಬರ್ರಿ.
ಅಲ್ಲಪ್ಪ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಏನ್ ಮಾತಾಡ್ಬೇಕಾಗಿತ್ತವ?
ಹ್ಮ್, ಮತ್ತೇನು ಇಲ್ಲ, ನಿಮ್ ತಂಗಿ ಕೈಗೆ ಬಂದ್ ನಿಂತಾಳ, ಆಕಿನ ಮದ್ವಿ ಮಾಡಿ ಕೊಡ್ಬೇಕಾಗಿತ್ತು. ಹಂಗಂತ ನಿಮ್ಮ ಅಣ್ಣನ ಮುಂದೆ ಹೇಳಿದಕ್ಕ ಅವನು ನೀನೇ ಬಿಸ್ನೆಸ್ ಮಾಡ್ತಿದಿ, ಅಲ್ಲೇ ಹೋಗಿ ಕೇಳ್ರಿ ಅವನ ಅಂತ ನಮ್ಮನ್ನ ಮನೆ ಬಿಡಿಸಿ ಹೊರಗ್ ಹಾಕದ. ಯಪ್ಪ, ಈಗ ನಮ್ಗಂತ ಉಳ್ದವ ನೀನ ಒಬ್ಬವ, ನಿನ್ ಕೈ ಬಿಡಲ್ಲ ಅನ್ನೋ ಭರವಸೆ ನಮ್ಗೈತಿ. ಆ ಹುಡುಗಿ ಮದ್ವಿ ಮಾಡಕ್ ಸ್ವಲ್ಪ ಸಹಾಯ ಮಾಡಪ್ಪ.
ಅಟನವ? ಏ ಮಾಡಮ್ರ, ಅದಕ್ಕೇನೈತೆ.
ರೀ ನೀವ್ ಸುಮ್ಮನೆ ಅಲ್ರಿ ಅತ್ತೀರಿ, ಎಷ್ಟ್ ಚಂದ ಹೇಳಾತೀರಿ ನೀವು ಬಿಸ್ನೆಸ್ ಮಾಡ್ತೀವಿ ಅಂತ. ನಮ್ ಪರಿಸ್ಥಿತಿ ನಿಮ್ಗೇನ್ ಗೊತ್ತೈತಿ? ಈ ಸಿಟಿ ಒಳಗ್ ಜೀವನ ಮಾಡಕ್ ಕಷ್ಟ ನಿಮಗೇನ್ ಗೊತ್ತೈತಿ? ನೀವು ಹಳ್ಳಿ ಒಳಗ ಇಪ್ಪತ್ ರೂಪಾಯಿ ಕೊಟ್ಟ ಕೆಜಿ ಗಟ್ಲೆ ವೆಜಿಟೇಬಲ್ ತರ್ತೀರಿ. ನಾವಿಲ್ಲಿ ಪಾವ್ ಕಿಲೋ ತರ್ಬೇಕಂದ್ರ ಎರಡ್ನೂರ್ ರೂಪಾಯಿ ಮುನ್ನೂರ್ ರೂಪಾಯಿ ಬಡಿಬೇಕ. ನಮ್ ಜೀವನ ನಮ್ ಕಷ್ಟ ನಮಗ್ ಗೊತ್ತ. ಪೆಟ್ರೋಲ್ ಖರ್ಚು ಎಷ್ಟದ ಗೊತ್ತೇನ್ ನಿಮಗ? ಆಗುದಿಲ್ರಿ ನಮಗ ಇಕ್ಕಿನ್ ಜವಾಬ್ದಾರಿ ಹೊತ್ಕೊಳಕ್ ಆಗುದಿಲ್ರಿ.
ಹಂಗೆಲ್ಲ ಮಾತಾಡ್ಬೇಡ್ವೆ. ನೀನು ಒಂದ್ ಹೆಣ್ಣಾಗಿ ಹಿಂಗ್ ಮಾತಾಡಿದ್ರ ಆ ಕೈಗ್ ಬಂದ್ ಮಗಳು ಪಾಪ ಅದ ಎಲ್ಲಿಗಂತ ಹೋಗ್ಬೇಕು? ನೀನಾರ ಹೇಳೋ ನಿನ್ ಹೆಂಡ್ತಿಗೆ.
ರೀ ನೀವ್ ಸುಮ್ ನಿಂದ್ರಿ. ಹ್ಮ್ ಆಕಿಗೆ ಅಷ್ಟು ಲಗ್ನ ಮಾಡ್ಕೊಡ್ಬೇಕಾಗಿತ್ತಂದ್ರ ಯಾರ್ನಾರ ನೋಡ್ಕೊಳಕ್ ಹೇಳ್ರಿ ಆಕಿಗೆ.
ಹಾ,
ಸಾವಿತ್ರಿ.
ನೋಡ್ರಿ, ನನಗ ಆಕಿನ್ ಜವಾಬ್ದಾರಿ ಹೊತ್ಕೊಳಕ್ ಆಗಲ್ಲ ರೀ. ನೀವು ಅದನ್ನ ಹೇಳ್ರಿ ಅವ್ರಿಗೆ. ಇಲ್ ತಗೋರಿ, ಇದು ನೂರ್ ರೂಪಾಯಿ ಐತಿ. ಇದನ್ ತಗೊಂಡು ಬಸ್ ಚಾರ್ಜ್ ಹಾಕೊಂಡು ಊರಿಗ್ ಹೋಗ್ಬೇಡ್ರಿ ನೀವು. ಈ ಸಿಟಿ ಒಳಗ ನಿಮ್ ಜವಾಬ್ದಾರಿ ಎಲ್ಲ ನಮಗ್ ತಗೊಳಿಕ್ ಆಗಲ್ಲ ರೀ. ಬರ್ರಿ.
ಅಲ್ಲ.
ವೈನಿ.
ಸಾವಿತ್ರಿ,
ಬಂದೆ ರೀ.
ಏನ್ ಮಾಡಾಕತ್ತಿದಿ ಒಳಗ?
ಏನಿಲ್ಲ.
ಸಾವಿತ್ರಿ, ಇಬ್ರು ಮಕ್ಳು ಕೈ ಬಿಟ್ರು, ಆದ್ರ ದುಡಿಮೆ ಅನ್ನೋದನ್ನ ಕೈ ಬಿಡ್ಲಿಲ್ಲ. ಆ ಶಿವಲಿಂಗೇಶ ನಮಗ ಆಶೀರ್ವಾದ ಮಾಡ್ಯಾನ, ದುಡಿಯಾಕ ಒಂದು ಶಕ್ತಿ ಕೊಟ್ಟಾನಿಲ್ಲ.
ಹ್ಮ್. ಗಂಡ್ಮಕ್ಳು ಗಂಡ್ಮಕ್ಳು ಅಂತ ಕಂಡದೇರ್ ಕಾಲ್ ಬಿದ್ದು ಒಂದಲ್ಲ ಅಂತ ಎರಡು ಮಕ್ಳನ್ನ ಹೆತ್ವಿ. ಯಾವ ಮಕ್ಳು ನಮ್ಗನ್ನ ಹಾಕ್ಲಿಲ್ಲ, ನಮಗನ್ನ ಹಾಕ್ಲಿಲ್ಲ.
ಯಾಕೆ ಅಳ್ತಿ ಸಾವಿತ್ರಿ? ಆ ಹುಟ್ಸಿದ ಶಿವ ಏನು ಅನ್ನ ಹಾಕುದಿಲ್ಲೇನು? ಮ್ಯಾಲ ಪರಮಾತ್ಮ ಅದಾನ ಅಲ್ಲ. ಜಗತ್ನಾಗ ಎಷ್ಟೋ ಮಂದಿ ಮಕ್ಕಳನ್ನ ಬಿಟ್ಟು ಹೋದ್ರು, ಮಕ್ಕಳು ತಂದೆ ತಾಯಿನ ಬಿಟ್ಟು ಹೋದ್ರು, ಎಲ್ಲರೂ ಜೋಪಾನ ಆಗಿಲ್ಲನು. ಒಬ್ಬೊಬ್ಬರು ದುಷ್ಟ ಮಕ್ಕಳು ಅನಾಥಾಶ್ರಮಕ್ಕೆ ಇಟ್ಟಾರ ತಂದೆ ತಾಯಿನ. ಆದ್ರೆ ಇನ್ನು ನಿನ್ನ ಗಂಡನ ತಿಕ್ಕ ದುಡಿಯುವಂತ ಶಕ್ತಿ ಐತಿ, ಶಕ್ತಿ ಐತಿ.
ಹ್ಞೂ ರೀ, ನೀವಿರೋ ತರ ನನ್ನ ಹಣೆ ಬರ ಚಲೋ ಐತಿ. ನೀವು ದುಡಿಯೋರಿಲ್ಲ ಅಂದಿದ್ರೆ ಮುಂದ ನನ್ ಜೀವನ ಯಾಕ, ನಮ್ಮ ಹೊಟ್ಟೆ ಜೀವನ ಹೆಂಗ ಅಂತ ಎದೆ ಹೊಡಿತೈತಿ.
ಯಾಕಳ್ತಿ ಯಾಕಳ್ತಿ? ಗಂಡ ಹೆಂಡ್ರಂದ್ರ ಜೋಡಿ ಎತ್ತಿದ್ದಂಗ, ಜೋಡಿ ಎತ್ತಿದ್ದಂಗ. ಅವು ಎತ್ತುಗಳು ಹೆಂಗದಾವಲ್ಲ, ಜೀವಿ ಇರ್ತಕ ಪರಮಾತ್ಮ ಒಂದ್ ಹೆಣ್ಣು ಒಂದು ಗಂಡು ಅಂತ ಜೋಡಿ ಮಾಡಿರ್ತಾನ. ಆದ್ರೆ ಒಂದ್ ಎತ್ತು ಅಗಲಿ ಹೋದ್ರ ಇನ್ನೊಂದ್ ಎತ್ತು ಬದುಕಂಗಿಲ್ಲ. ಸಾವಿತ್ರಿ,
ಹೇಳ್ರಿ.
ಇತ್ತಿತ್ಲಾಗೆ ಗಟ್ಪುಟ್ಟಿತ್ತು ಸೇರು, ಆದ್ರ ಯಾಕೋ ಸೊಂಟ ಬ್ಯಾನೆಗಾಕತೈತಿ, ವಾಂತಿ ಬರಾಕತೈತಿ, ಒಂದ್ ನಮೂನಿ ಶರೀರ ಒಳಗ ಕ್ಷೀಣತೆ ಬರಾಕತೈತಿ.
ಹ್ಮ್ ಹ್ಮ್ ರೀ, ಹಿಂಗಾಯ್ತು ಅಂತ ಹಂಗ ಇರೋದ್ ಸರಿ ಅಲ್ಲ. ಒಂದ್ ಕೆಲ್ಸ ಮಾಡೋಣ, ದವಾಖಾನಿಗ್ ಹೋಗೋಣ ನಡ್ರಿ.
ಎಷ್ಟು ಧೈರ್ಯ ಮಾಡಿ ನೀನು ದವಾಖಾನಿಗೆ ಹೋಗುನು ಅಂತಿ. ಆದ್ರೆ ದವಾಖಾನಿಗೆ ಹೋಗಕ್ಕ ದುಡ್ಡು ಎಲ್ಲಿದಾವ ನಮ್ಮ ಕೈಯಾಗ? ಒಂದು ರೊಟ್ಟಿಗೂ ಫ್ರೀ ಇದೀವಿ ನಾವು.
ಹಂಗೇನು ವಿಚಾರ ಮಾಡ್ಬೇಡ್ರಿ. ಇಷ್ಟು ದಿನ ನೀವು ದುಡ್ದಿದ್ರಾಗ ಅಷ್ಟೋ ಇಷ್ಟೋ ಮಗಳ ಮದ್ವೆಗೆ ಅಂತ ಕೂಡಿಟ್ಟಿನಿ, ಅದ್ರಾಗ ಒಂದಷ್ಟು ರೊಕ್ಕ ತಗೊಂಡು ನಿಮ್ಗ್ ತೋರ್ಸ್ಕೊಂಡ್ ಬರ್ತೀನಿ. ನಿಮ್ಗೆ ಏನೇನಾದ್ರೆ ನಾನು ಹೆಂಗ್ರಿ ಬದುಕಿರ್ಲಿ, ನಾ ಹೆಂಗ್ ಬದುಕಿರ್ಲಿ? ನಡ್ರಿ, ಮೊದ್ಲು ದವಾಖಾನಿಗ್ ಹೋಗೋಣ, ರೊಕ್ಕ ತಗೊಂಡ್ ಬರ್ತೀನಿ.
ಬೇಡ.
ನೀವು ಬ್ಯಾಡ ಅನ್ಬ್ಯಾಡ್ರಿ, ಸುಮ್ನಿರ್ರಿ.
ನಡ್ರಿ ಹೋಗೋ ನಡಿ.
ಬ್ಯಾಡತ್ತೀನಿ.
ಏನು ಬೇಡ ಬರ್ರಿ.
ಮಗಳಿಗಾಗಿ.
ಆರೋಗ್ಯದಿಂದ ಚೆನ್ನಾಗಿದ್ವಿ ಅಂದ್ರೆ ಎಲ್ಲಾನು ಸರಿಯಾಗತ್ತ. ದುಡಿಯೋ ಮನುಷ್ಯನ ಹಿಂಗ್ ಮುಕ್ಕೊಂಡ ಮುಂದ ನಮ್ಮ ಜೀವನದ ಗತಿ ಹೆಂಗಂತ ಚಿಂತೆ ಆಗೈತವ ನನಗ.
ಯಾವ ದವಾಖಾನೆ ಹೋಗಿರ್ಲ, ಏನಂದ್ರ ಡಾಕ್ಟರ್?
ಏನಂತ ಹೇಳಿ, ನಿಮ್ಮಪ್ಪನಿಗೆ ಕಿಡ್ನಿ ಫೇಲ್ ಅಂತ ಆಪರೇಷನ್ಗಂತ ಕೇಳಿದ್ರೆ ಐವತ್ತು ಲಕ್ಷ ಐವತ್ತು ಲಕ್ಷ ಎಲ್ಲಿಂದ ತರ್ಲಿ, ಎಲ್ಲಿಂದ ತರ್ಲಿ? ಆತನ ಕಳ್ಕೋಬೇಕು ಅಷ್ಟೇ ನಮ್ ಜೀವನ. ಅದಕ್ಕಂತ ನಿಮ್ಮ ಅಣ್ಣದರಿಗೆ ಫೋನ್ ಮಾಡೀನಿ, ಬಂದ್ರು ಬರ್ಬೋದು. ಮಗ್ಳ ಮನೆ ಮಾಲಿಂಗ ಹೋಗಿ ಹೇಳಿ ನಾನು ಎರಡು ಮಕ್ಳಿಗೆ ಫೋನ್ ಹಚ್ಬೇಕವ ಅಂದೆ. ಆಕಿ ಫೋನ್ ಕೊಟ್ಲು, ಹೇಳಿನಿ. ಅವ್ರೇನಾರ ಬಂದು ನಿಮ್ಮ ಅಪ್ಪಗ ಆಪರೇಷನ್ಗೆ ಸಹಾಯ ಮಾಡಿದ್ರೆ ನಾವು ಬದುಕೊಂತೀವಿ, ಇಲ್ಲಾಂದ್ರೆ ನಾನು ಏನ್ ಮಾಡ್ಲಿ, ನಾನು ಏನ್ ಮಾಡ್ಲಿ?
ಯಾವ ನಮ್ಗೆ ಯಾಕೆ ಹಿಂಗ ಆಗಕತ್ತದ? ಎಂತ ಚಂದ ಕೂಡ್ ಕುಟುಂಬ ಇತ್ತು. ಅಣ್ಣವ್ರ್ ನೋಡಿದ್ರ ಅವ್ರ ಹಂಗ ಇಲ್ಲ, ಏನೋ ಒಂದ್ ದುಡ್ದು ಅಪ್ಪ ನಮಗ್ ಸಾಕ್ತಿದ್ದ. ಅಪ್ಪ ಬಿ ಈ ತರ ಆಗ್ಬಿಟ್ಟದ. ಈಗ ಏನ್ ಮಾಡದವ?
ನಿಮ್ಮ ಅಣ್ಣ ಹತ್ರ ಬರತನ ಏನು ಅಂತ ವಿಷಯ ತಿಳಿಯಂಗಿಲ್ಲ ಯವ್ವ. ನಿಮ್ಮಪ್ಪನ್ ನೋಡ್ಲ, ನಿನ್ನ ಮದ್ವೆ ಬಗ್ಗೆ ಚಿಂತೆ ಮಾಡ್ಲ. ಆ ದೇವ್ರ ನಮ್ಮಂತವ್ರಿಗೆ ಯಾಕಿಂತ ಶಿಕ್ಷೆ ಕೊಡ್ತಾನೋ, ಯಾಕಿಂತ ಶಿಕ್ಷೆ ಕೊಡ್ತಾನೋ ತಿಳಿಯವಲ್ತು.
ಏನಾಗೈತಿ? ಎದಕ್ಕ ಕರಿಯಾತೀರಿ ನಮಗ? ನಮ್ಮ ನೂರ ಎಂಟು ಬಿಸ್ನೆಸ್ ಇರ್ತಾವು.
ಯಪ್ಪ, ನಿಮ್ ಕೈ ಮುಗಿತೀನ್ರು, ನಿಮ್ಮಪ್ಪಗ ಆರಾಮಿಲ್ಲ, ಸಾಲದಕ್ಕ ಕಿಡ್ನಿ ಬೇರೆ ಫೇಲು ಅಂತ ಹೇಳಾರ ಡಾಕ್ಟ್ರು. ಆಪರೇಷನ್ಗೆ ಐವತ್ತು ಲಕ್ಷ ಕೇಳಕತ್ತಾರ. ಯಪ್ಪ, ಅಷ್ಟು ರೊಕ್ಕನ ಎಲ್ಲಿಂದ ತರ್ಲ್ಯೋ? ಕೈ ಮುಗಿತೀನಪ್ಪ, ನಿಮ್ಮಪ್ಪಗ ಆಪರೇಷನ್ ಮಾಡಿಸ್ರು, ನಿಮ್ಮಪ್ಪಗ ಆಪರೇಷನ್ ಮಾಡಿಸ್ರು. ಇಲ್ಲ ಅಂತ ಹೇಳ್ಬ್ಯಾಡ್ರಪ್ಪ, ಇಲ್ಲ ಅಂತ ಹೇಳ್ಬ್ಯಾಡ್ರಿ.
ಏನು ಐವತ್ತು ಲಕ್ಷ? ಅಲ್ಲ, ಐವತ್ತು ಲಕ್ಷ ಏನದನ್ನ ಐದು ರೂಪಾಯಿ ತಿಳ್ಕೊಂಡಿದ್ದೀನಿ. ನಾನು ಬಿಸ್ನೆಸ್ ಮಾಡವ, ಸಿಟಿಯಾಗಿರವ. ಸಿಟಿಯಾಗಿನ ಜೀವನ ನೂರಾ ಕಡೆ ಚಂದ ಕಾಣ್ತೈತಿ. ಅಲ್ಲಿ ಒಂದ್ ಹೊತ್ತಿನ ಕೂಳಿಗೆ ಫ್ರೀ ಆಗಿರ್ತೀವಿ ನಾವು ಒಮ್ಮೆ.
ಈಗ ಸಡನ್ ಆಗಿ ಐವತ್ ಲಕ್ಷ ಅಂದ್ರೆ ಎಲ್ಲಿದ ಅರೇಂಜ್ ಮಾಡಕ್ ಆಕತಿ? ಗೊತ್ತೊಂಟ್ರ ದುಡಿಲಾರ್ದ ನಿರ್ವಹ ಇಲ್ಲ ನನಗೂ. ಅಗಾವ ಹೇಳ್ರ ಅದೇನಾರ ಅದಿತ್ತ.
ಇದೇನ ಕೆಲ್ಸ ಆಗೋದಿಲ್ಲ.
ಲೋ, ನೀವೇ ಹಿಂಗ್ ಮಾತಾಡಿದ್ರ ನಮ್ಗೆ ಯಾರ ಗತಿ ಅದಾರೋ? ನಿಮ್ಮಪ್ಪ ನಿಮ್ಮ ಮೇಲೆ ಬಾಳ ಆಸೆ ಇಟ್ಕೊಂಡ್ ಕುಂತಾನ. ನಿಮ್ಮ ಹಡದ್ ತಂದೆದನ್ರೋ, ಅವ್ನು ಉಳಿಸ್ಕೊರೋ ಯಪ್ಪ, ಅವನು ಉಳಿಸ್ಕೊರೋ.
ನೋಡ್ವಾ, ನಿತ್ತ ಜಾಗದಾಗ ಐವತ್ತು ಲಕ್ಷ ಕೇರ ನಾವಿಲ್ಲಿ ತರುನು, ಹಂಗೆಲ್ಲ ಅರೇಂಜ್ ಆಗೋದಿಲ್ಲ. ನಾವ್ ಒಂದಿಟ ಮಾತಾಡ್ಕೊಂಡ್ ಬರ್ತೀವಿ, ನಮ್ಗೊಂದ್ ಸ್ವಲ್ಪ ಟೈಮ್ ಬೇಕು.
ಇಬ್ರು ಕೂಡಿ ಮಾತಾಡ್ತೀವು, ಟೈಮ್ ಬೇಕು ನಮಗೂ.
ಬಾ. ಅಲ್ಲ, ಐವತ್ತು ಲಕ್ಷ ಅಂದ್ರ ಹಾ ಇದು ಭಾಳ ದೊಡ್ಡ ಅಮೌಂಟ್ ಆಕತಿ. ನನಗೂ ಭಾಳ ತ್ರಾಸ ಇದೆ. ಮನುಷ್ಯಾಗ ಇಪ್ಪತ್ತೈದು ಇಪ್ಪತ್ತೈದು ಬರ್ತೈತೆ ಅಂದ್ರೂ ಭಾಳ ಕಷ್ಟ ಐತಿ ಈಗಿಂದ ನಿಮಗ. ಹೆಂಗ್ ಮಾಡೋತಿ?
ಹೆಂಗ್ ಮಾಡಕ್ಕೇನು, ಹಡದ ಅಪ್ಪದಾನು, ಹೆಂಗಾರೆ ಮಾಡಿ ನಾವು ನ್ಯಾಯ ಮಾಡಬೇಕು ಕರೆ. ಹೆಂಗ್ ಮಾಡುದು? ನಂದು ದೇನಿ ಐತಿ, ಅದ ಇಪ್ಪತ್ತೈದು ಲಾಖ ಹಾಕ್ರ ನನ್ನ ದೇನಿ ಮುಟ್ಟತಿ, ಹೊರಗೆ ಹೊಲ ಬಿಡಿಸ್ಬೋದು. ಎಲ್ಲ ನನ್ನಲ್ಲಿ ಭಾಳ ವಿಚಾರದಾವ. ಆದರೂ ಹೆಂಗ ಮಾಡುಮತಿ, ನನಗೆ ದಿಕ್ಕ ಹಚ್ಚವಲ್ತ. ದೊಡ್ಡವ ಆದ್ರೂ ಉಪಯೋಗ ಇಲ್ದಂಗ ಆಗೈತಿ ತಲಿ.
ಇವರೆಲ್ಲ ಹೇಳಾಕ್ತಾರ ಅಪ್ಪಂದು ಆಪರೇಷನ್ಕ ಐವತ್ತು ಲಕ್ಷ ಬಿಡಾಕ್ತಾರ. ಐವತ್ತು ಲಕ್ಷದಾಗ ನಿನಗೆ ಇಪ್ಪತ್ತೈದು ನನಗೆ ಇಪ್ಪತ್ತೈದು ಬರ್ತೈತಿ. ನಾನು ವಿಚಾರ ಮಾಡಿ ಇಪ್ಪತ್ತೈದು ಲಕ್ಷ ನಾನು ಬಿಸ್ನೆಸ್ ಹಾಕಿರ ಎಪ್ಪತ್ತೈದು ಲಕ್ಷ ಲಾಭ ಆಕತ್ ನನಗೆ.
ಅದೆಲ್ಲ ಕರೇನು. ಈಗ ಹಡದ ಅಪ್ಪದಾನ ಬಿಡ್ತೀಯ, ಜನ ಮಾತಾಡ್ತತಿ ಏನಾರೇ ಹೆಂಗಾರೆ ಮಾಡಿ ಏನಾರೇ ಮಾಡ್ಬೇಕು. ನೀ ಅನ್ನೋದು ಕರೆಕ್ಟ್ ಐತಿ. ಅದ ಇಪ್ಪತ್ತೈದು ಲಕ್ಷ ನನಗೂ ಬರ್ತಾವು. ನಾನು ಹೊಲ ಅಡ ಇಟ್ಟಿದ್ದು ಬಿಡಿಸ್ಕೊಳಕು ನಂದು ಆರಾಮ್ ಜೀವನ ಆಕತಿ. ಕರೆ ಏನ್ ಮಾಡ್ರು ಏನು ಆದ್ರೂ ದಿಕ್ಕನ್ ಹತ್ವಲ್ತ ನನ್ನ ತಲಿ. ದೊಡ್ಡವಾದ್ರೂ ಚಿಂತೆ ಬಿಡ್ವಲ್ತ ನನಗ. ಇದು ಹೆಂಗ್ ಮಾಡುದು ನೀನ ಹೇಳಿ.
ನೋಡು, ಇದಕ್ಕೊಂದ ನನ್ನ ತಕ ಐಡಿಯಾ ಐತಿ. ಏನ್ ಐಡಿಯಾ ಅಂದ್ರ, ಅಲ್ಲ ಹ್ಯಾಂಗೋ ಈ ಮುದುಕ ಸತ್ತ ಹೋಗ್ಕಾನ, ಈಗ ಐವತ್ ಲಕ್ಷ ಖರ್ಚು ಮಾಡಿದ ತಿಳ್ಕೊ, ಉಳಿತಾ ಇಲ್ಲ ಗ್ಯಾರಂಟಿ ಇಲ್ಲ, ಎರಡು ಕಿಡ್ನಿ ಗಪ್ಪಾಗ್ಯಾವ. ಆ ಮುದುಕಗೆ ಯಾಕೆ ಅಷ್ಟು ರೊಕ್ಕ ಹಾಕೋದ? ಅದಕ್ಕ ನನ್ನ ತಕ ಒಂದ್ ಐಡಿಯಾ ಐತಿ. ಎಲ್ಲಾರು ಹಿರಿಯಾರು ಮೆಚ್ಕೋಬೇಕ, ಹಾ ನಮ್ಗೆ ಕೆಟ್ಟ ಹೆಸರು ಬರಂಗಿಲ್ಲ. ಅದಕ್ಕ ಏನ್ ಮಾಡೋದು ಗೊತ್ತೇನ? ಐದನೂರು ರೂಪಾಯಿ ಖರ್ಚಾಕತಿ, ಭಾಳ ಆಗಂಗಿಲ್ಲ.
ಏನ್ ಮಾಡ್ನೋತಿ?
ಅದಾನ ಐದ್ನೂರು ರೂಪಾಯಿದಾಗ ನಿಧಿಗಳಿಗೆ ತಂದ ಹಾಕ್ಬಿಡುನು, ಅಲ್ಲೇ ನಿಧಿಗನ ಹೋಗಿ ಬರ್ತೈತೆ ಆ ಮುದುಕ.
ಹಲೋ, ನೀ ಹೇಳಿದೆಲ್ಲ ಪ್ಲ್ಯಾನ್ ಐತಿ, ಐದ್ನೂರು ರೂಪಾಯಿ ಐತಿ, ನಾನು ಎರಡು ನೂರು ರೂಪಾಯಿ ಕೊಡ್ಬೇಕಲ್ಲ ಅದ್ರಾಗ.
ಏ ಎಂತ ಹುಚ್ಚದೆ ನೀನು? ಐವತ್ ಲಕ್ಷ ಹೊಸಾಕತ್ತೀನಿ, ಅದ್ರಾಗ ಎರಡು ರೂಪಾಯಿ ಲೆಕ್ಕ ಹಾಕ್ತಿ, ಬಾ ಕೆಟ್ಟ ಜಿಪ್ಪಟ್ ಪಾನಿ. ಆಯ್ತಲ್ಲ ಬಾ, ನಾನ ಐದ್ನೂರು ಖರ್ಚು ಮಾಡ್ತಾನೆ, ನಡಿ ಮುಗಿಸ್ಬಿಡ್ನು.
ನಡಿ ಹಂಗಾರ, ಏನ್ ಮಾಡ್ತಿ ಮಾಡ್.
ನೋಡ್ಲಿ, ಈಗ ತಂಗಿ ಮತ್ತ ಅವ್ವ ಇಬ್ರು ಇಲ್ಲ, ಮತ್ತ ಸುತ್ತಮುತ್ತ ಮಂದಿನೂ ಇಲ್ಲ. ಈಗ ಕೆಲಸ ಮುಗಿಸ್ಬಿಡುನು.
ಹ್ಮ್, ಯಾಕೈತ ಬರ ಅಕ್ಕ ಇಪ್ಪತ್ತು ತಾಸು ಮಾಡ್ಕೊತ ಕುಂಡಿರ್ತೀನಿ.
ಹ್ಮ್
ಚ ಚಲ್ ಬೇಡ ಮರ.
ಬಾಯ್ ಮಾಡ್ಬೇಡ, ಮತ್ತೆ ಹೆಸರಾಕೈತೆ ಸುಮ್ಮನೆ.
ನಡಿ.
ಔಷಧ ಈಟ ತಂದದಿ ಸಾಯ್ತಾನೆ ನೋಡಿ ಇದ್ರಾಗ.
ಏ ಇಂಥದ್ರಾಗ ಹೋಗಿ ಬರ ಬಾ. ಅಪ್ಪ ಅಪ್ಪ
ಯಪ್ಪ ಅಪ್ಪು ಹೇಳಪ್ಪ
ಹೇಳ ಹೇಳ. ಡಾಕ್ಟ್ರ ಒಂದಿಟ್ಟು ಇದನ್ನ ಔಷಧ ಕೊಟ್ಟಾರು.
ಹೇಳಪ್ಪ.
ಏ ಕುಡ್ಸ
ಎಬಸ್ ಅಲ್ಲಿ ಎಬಸ್ ಅದ್ ನೀಡ
ಎಬ್ಸ ನೀನ ಎಬ್ಸ.
ಎಬಸ್ ಈ ಕಡೆ ಸರಿಲ್ಲ, ಸರಿ ಕಡೆ ಕುಂಡ್ರಿ, ಸೀದಾ ಕುಂಡ್ರಿ, ಸೀದಾ ಕುಂಡ್ರಿ, ಸೀದಾ ಕುಂಡ್ರಿ.
ನನ್ನ ಮಕ್ಕಳು ಬಂದ
ಔಷಧ ತಂದದಿ
ಅಪ್ಪ.
ನನ್ನ ಮಕ್ಕಳು ಬಂದಾರ
ಹ್ಮ್ ಡಾಕ್ಟ್ರ ಔಷಧ ಕೊಟ್ಟಾರ, ಇದು ನೀ ಕುಡಿದೆ ಆದ್ರೆ ಆಗ ಆರಾಮಾಕತಿ.
ಔಷಧ ಕೊಟ್ಟು ಹಾ
ಹಾ ಕುಡಿತೀಯಪ್ಪ?
ಕುಡಿಯಪ್ಪ, ಕುಡಿ ಕುಡಿ, ಅಳ್ಬ್ಯಾಡ.
ಕುಡಿತೀನಿ. ದಂಡಿಗೂ ನನ್ನ ಮಕ್ಕಳು ನನ್ನ ಕೈ ಬಿಡ್ಲಿಲ್ಲ.
ಹಿಡಿಯಪ್ಪ ಕುಡಿ.
ನೀನ ಕುಡಿಸ್ಬ. ಕೈ ಕೈ ಹತ್ತಾಕತೈತಿ, ಒಗರೊಗರು ಹತ್ತಾಕತೈತಿ. ನಾವ್ ಅಲ್ಲಿಪ್ಪ,
ಔಷಧ ಏನು ಬೆಳಕು
ಏ ಏ ಹಿಡಿಯ ಕೈ ಹಿಡಿ, ಹಂಗ ಹತ್ತತ್ ಕುಡಿ.
ನಾವ್ ಅಲ್ಲಿ.
ಹೋ ನೀ ಕುಡ ಹೋಗಿ ಬಿಡ ಕಡಿ, ಇನ್ನೇನ್ ಬದುಕಾವದಿ ಕುಡಿ.
ಏ ಕುಡಿ.
ಅಯ್ಯೋ ಸಂಕಟ ಆಗತೈತಿ, ಸಂಕಟ ಆಗತೈತಿ. ಅಯ್ಯೋ
ಅಲ್ಲಿ ಡಾಕ್ಟರ್ ಔಷಧಿ ಕೊಟ್ಟಿದ್ರಲ್ಲ, ನಿಮ್ಮಪ್ಪ ಯಾಕ ಹಿಂಗ್ ಒದ್ದಾಡಕತ್ತಾರ? ಯಾಕ?
ಅಪ್ಪ ಏನಾಯ್ತು?
ಏನ್ರಿ ಏನ್ರಿ ಏನಾಯ್ತು ಏನಾಯ್ತು ಏನಾತ್ರಿ ರೀ?
ಅಪ್ಪ ಅಪ್ಪ ಏನಾಯ್ತು?
ಏನಾಯ್ತು ಏನಾಯ್ತು ರೀ?
ಸಾವಿತ್ರಿ, ಸಾವಿತ್ರಿ,
ಏನಾಯ್ತು? ಏನಾಗಕತ್ತೈತಿ?
ಎರಡು ನಿನ್ನ ಮಕ್ಕಳು ಬಂದಿದ್ದು
ಬಂದಿದ್ರ ಮತ್ತ?
ಔಷಧ ತಂದನೆಂದ್ರು ದವಾಖಾನಿಂದ.
ಹಾ
ಕುಡ್ಸಾದ್ಲೆ ಹೊಟ್ಟೆಗೆ ಸಂಕಟ ಆಗತೈತಿ.
ಅಯ್ಯೋ ಅಯ್ಯೋ ಕರ್ಮ ರೀ.
ನಡಿ ಅಪ್ಪ ಆಸ್ಪತ್ರೆ ಒಯ್ಯೋಣ.
ನಡೀರಿ ಆಸ್ಪತ್ರೆಗಾರ ಹೋಗೋದ್ ನಡೀರಿ. ಏನ್ರಿ?
ಸಾವಿತ್ರಿ, ನಿನಗೆ ಮೋಸ ಮಾಡಿ ಹೊಂಟೇನಿ ಸಾವಿತ್ರಿ,
ಹಂಗ ಅನ್ಬ್ಯಾಡ್ರಿ, ನನಗೆ ಎದೆ ಹೊಡೆದು ಹೋಗುತ್ತೆ, ಹಂಗ ಅನ್ಬ್ಯಾಡ್ರಿ.
ನನ್ನ ಕ್ಷಮಿಸ್ಬಿಡು ಸಾವಿತ್ರಿ, ಕ್ಷಮಿಸ್ಬಿಡು.
ಅಪ್ಪ,
ನಿಮ್ ಸಲುವಾಗಿ ಜೀವ ಹಿಡ್ಕೊಂಡ್ ಕೂತಿದ್ದಲ್ರಿ ನಾನು. ಮಕ್ಕಳು ಮನೆ ಬಿಡಿಸಿ ಹೊರಗ ಹಾಕಿದ್ರು ನೀವೆಲ್ಲ ಜಗತ್ತು ಅಂತ ಬದುಕಿದ್ದಲ್ರಿ. ಈಗ ನನಗ್ ನೀವ ಇಲ್ಲ ಅಂದ್ರೆ ಇನ್ನೇನೈತ್ರಿ ಇಲ್ಲಿ ಬದುಕಿರೋದ್ರಾಗ ಏನ್ ಅರ್ಥ ಐತಿ ನನಗ?
ಏಯ್ ಬರಬರ ಶುರು ಮಾಡ, ಶುರು ಮಾಡ. ಅಪ್ಪ ಅಪ್ಪ ಅಪ್ಪ.
ಏ ಮುಟ್ಬೇಡ್ರು, ಮುಟ್ಬೇಡ್ರು, ನನ್ ಗಂಡನ ಮುಟ್ಬೇಡ್ರಿ. ಹಾಳಾದವ್ರೆ, ನೀವು ಮಕ್ಕಳೇನ್ರು, ನೀವು ಮಕ್ಕಳೇನ್ರು, ನೀವು ಮಕ್ಕಳೇನ್ರು, ಮಕ್ಕಳೇನ್ರು, ನೀನು ಮಗ ಹೇಳಿ ಹಾಳಾದವ್ರೆ. ನಾವು ಹೆತ್ತವ್ರು ಕಣ್ಣು ಕಣ್ಣು ದೇವಿ ಕಾಲು ಬಿದ್ದು ಗಂಡ್ ಮಕ್ಳು ಬೇಕು, ಗಂಡ್ ಮಕ್ಳು ಬೇಕು ಅಂತ ಕೇಳ್ತಾರಲ್ಲೋ. ಹಂಗ ನಾನು ನಿಮ್ಮಪ್ಪ ಆಸೆ ಪಟ್ಟು ನಿಮ್ಮಿಬ್ರನ್ನ ಹೆತ್ತೀವಿ. ನೀವು ಮಾಡಿರೋ ಕೆಲಸ ಏನು? ನಿಮ್ಮಪ್ಪಗ ವಿಷ ಹಾಕಿದ್ರಲ್ಲ, ನಿಮ್ಮಪ್ಪಗ ವಿಷ ಹಾಕಿದ್ರಲ್ಲೋ. ನಿಮ್ಮಪ್ಪ ಎಲ್ಲಾನು ನನ್ ಮುಂದೆ ಹೇಳಿ ಜೀವ ಬಿಟ್ಟನು, ಎಲ್ಲ ಹೇಳಿ ಜೀವ ಬಿಟ್ಟದ. ಯಪ್ಪ, ನಿಮ್ಮಂತ ಮಕ್ಕಳು ಏಳೇಳು ಜನ್ಮಕ್ಕ ಯಾ ತಾಯಂದ್ರು ಹೊಟ್ಟೆ ಹುಟ್ಟಬಾರ್ದ್ರು ಯಪ್ಪ, ಹುಟ್ಟಬಾರ್ದು. ತಾಯಿ ತಂದೆ ಬ್ಯಾಸರ ಆಗ್ಯಾರ ಅಂತ ಹೊರಗ್ ಹಾಕೋ ಭಿಕ್ಷೆ ಬೇಡ್ಕೊಂಡ್ ತಿಂದ್ ಬದುಕ್ತೀವಿ. ಹಂಗಂತ ತಂದೆನ ಕೊಲೆ ಮಾಡೋ ಮಟ್ಟ ಕೇಳ್ಬಿಟ್ರಲ್ಲೋ. ಏಯ್, ನಾಳೆ ನಿಮ್ಮ ಹೊಟ್ಟಿಯಿಂದ ಮಕ್ಕಳಾದಾಗ ಆ ತಂದೆ ತಾಯಿ ನೋವು ಏನು ಅಂತ ನಿಮಗ್ ಗೊತ್ತಾಗುತ್ರ? ಏನು ಅಂತ ಗೊತ್ತಾಗುತ್ತೆ? ಹೋಗ್ರ, ಹೋಗ್ರಿ, ಇಲ್ಲಿ ಬೇಡ, ಹೋಗ್ರಿ, ಹೋಗ್ರಿ.
ತಾಪ್ ಮಾಡ್ಕೋಬೇಡ, ನೀ ತಾಪ್ ಮಾಡ್ಕೋಬೇಡ. ಏ, ನೀವೊಂದ್ ಅಣ್ತಂಬ್ರ ಸಾಯ್ಸೋದಿತ್ತಂದ್ರ ನಮ್ ಮೂರ್ ಮಂದಿ ಸಾಯ್ಸೋದಿತ್ತು. ಯಾಕಂದ್ರ ನಿಮ್ಗ್ ಅಂತ ಅನ್ಯಾಯ ಏನ್ ಮಾಡಿದ ನಮ್ಮ ಅಪ್ಪ? ಒಂಚೂರು ಆಸ್ತಿ ಇಟ್ಟಿಲ್ಲ, ಒಂಚೂರು ಅನ್ನ ಇಟ್ಟಿಲ್ಲ, ಅಷ್ಟು ನಿಮ್ ಹೆಣಕ್ ಬಡ್ದಾನ. ಆ ಅಷ್ಟು ನಮ್ಮ ಅಪ್ಪಗ ಕೊಲ್ಲಂತ ಅಂತದ್ ಏನ್ ಮಾಡಿದೆವ್? ನಿಮ್ ಮನಿತನ ಹೋದ್ರ ಬಾಗಿಲು ಬಡ್ಕೊಂಡ್ರಿ, ಅಲ್ಲಿ ಅಣ್ಣ ನಮ್ಗ್ ಸಾಕದ್ ಆಗಲ್ಲ ಅಂದ. ಯಾವತ್ತಾದ್ರ ನಿಮಗ್ ನಾವ್ ವಜ್ಜೆ ಆಗಿವಿ. ಏ ಅಣ್ಣ, ಯಾಕೆ ಹಿಂಗ್ ಮಾಡಿದೆ? ನಮ್ಮ ಅಪ್ಪಗ್ ನಮ್ ಆಸರ ಇರ್ತದಲ್ಲ, ನೀವ್ ಆಸರ ಆಗ್ತೀರಲ್ಲ. ಏ ಅಣ್ಣ, ಹೇಳು. ನಮ್ಮ ಅಪ್ಪಗ ಹಿಡಿಯಕ್ಕೆ ಯೋಗ್ಯತೆ ನಿಮಗಿಲ್ಲ, ಏನೂ ಇಲ್ಲ, ಊಟ ಏನಿಲ್ಲ. ನಮ್ಮ ಅಪ್ಪನ ಸಾಯ್ಸಿಟ್ರಿ, ನಮ್ ತಾಯಿನ ನಾನ್ ನೋಡ್ಕೋತೀನಿ, ಹೋಗ್ರಿ ಇಲ್ಲಿಂದ.